ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ರೋಮಾಂಚನಕಾರಿ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. Gokak ಮತಕ್ಷೇತ್ರಕ್ಕೆ ಮತ್ತೆ ಬರ್ತಾ ಇದ್ದೇನೆ. Gokak ಮತಕ್ಷೇತ್ರ ಕುತೂಹಲಭರಿತವಾದ ಹೈ ವೋಲ್ಟೇಜ್ವಾದ ಕ್ಷೇತ್ರ. ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಾಡಾಗಿದೆ. ತ್ರಿಕೋನ ಸ್ಪರ್ಧೆಯಲ್ಲಿ ಬಹುಮುಖ ಪ್ರತಿಭೆಯುಳ್ಳ ಅಶೋಕ್ ಪೂಜಾರಿ ದಾಪುಗಾಲು ಹಾಕಿದ್ದಾರೆ. ಅವರು ತಮ್ಮ ಮನೆ ದೇವರದ ಮೇಲೆ ಆಣೆ ಇಟ್ಟು, ನಾನೊಬ್ಬ ಪ್ರಾಮಾಣಿಕ ಪ್ರತಿಭಾವಂತ, ನಾನು ಯಾರಿಗೆ ಮೋಸ ಮಾಡಿಲ್ಲ, ನನ್ನ ಬೆಂಬಲಿಗರಿಗೂ ಸಹಿತ ನಾನು ಯಾವುದೇ ಹಣದ ಹಣಕಾಸಿನ ವ್ಯವಹಾರ ಆಗಲಿ, ಯಾರಿಗೋ ಯಾರ ಹತ್ರ ದುಡ್ಡು ತೆಗೆದುಕೊಂಡು ಆಗಲಿ ಯಾವುದೇ ರೀತಿಯ ಧೋಕಾ ಕೊಟ್ಟಿಲ್ಲ ಅಂತ ತಮ್ಮ ಮನೆ ದೇವರ ಮೇಲೆ ಕಾ ಕೈಯಿಟ್ಟು ತನ್ನ ಮೈ ಮೇಲೆ ಎಲ್ಲ ನೀರು ಸುರಿದುಕೊಂಡು ಮನೆ ದೇವರನ್ನು ಮುಟ್ಟಿ ಪ್ರತಿಜ್ಞೆ ಮಾಡಿದಂಥ ಅಶೋಕ್ ಪೂಜಾರಿಯ ಚಿತ್ರವನ್ನು ತಾವು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡಬಹುದು. ಅಶೋಕ್ ಪೂಜಾರಿಗೆ ಪ್ಲಸ್ ಪಾಯಿಂಟ್ ಏನಿದೆ, ಯಾಕೆಂದರೆ Gokak ಮತಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾನು ಇಲ್ಲಿ ಬೆಳೆದವನಿದ್ದೇನೆ, ಇಲ್ಲಿ ಹುಟ್ಟಿದವನಿದ್ದೇನೆ. ಇಲ್ಲಿಯ ಪ್ರತಿ ಹಳ್ಳಿಯ ಕ್ಷಣ ಕ್ಷಣದ ಮಾಹಿತಿ ನನಗೆ ಗೊತ್ತಿದೆ. ಎಪ್ಪತ್ತೆರಡು ಹಳ್ಳಿಯ ಸವಿಸ್ತಾರವಾದ ವರದಿಯನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಎರಡು ಲಕ್ಷ ನಲವತ್ತು ಸಾವಿರ ಮತದಾರರಿದ್ದದ್ದು, ಇದರಲ್ಲಿ ಪ್ರಮುಖ ಲಿಂಗಾಯತ ಸಮುದಾಯದ ಒಂದು ಲಕ್ಷಕ್ಕೆ ಮೇಲ್ಪಟ್ಟಿದ್ದಾರೆ. ಉಳಿದ ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟೀಸ್ ಇದ್ದಾರೆ. ಮೈನಾರಿಟೀಸ್ ಓಟು ಬೈ ಚಾನ್ಸ್ ಏನಾದರೂ ರಮೇಶ್ jarkiholi ಅವರು ತಮ್ಮ ಪ್ರಭಾವದಿಂದ ಅವರ ಆಪ್ತರ ಮುಖಾಂತರ ಮೈನಾರಿಟಿ ಓಟನ್ನು ಏನಾದರೂ ಒಡೆದುಕೊಂಡು ಹೋದರೆ ಅಶೋಕ್ ಪೂಜಾರಿಗೆ ಗೆಲುವತ್ತ ದಾಪುಗಾಲು ಹಾಕ್ತಾರೆ. ಯಾಕಂದ್ರೆ ಲಕ್ಕನ್ jarkiholi ಅವರು ನಂಬಿದ್ದು minority vote, thirty to thirty five percent vote minority ಇದೆ. ಅದರಲ್ಲಿ ಎಸ್ ಸಿ ಮತ್ತು ಮುಸಲ್ಮಾನ ಸಮುದಾಯದ, ಜೈನ ಸಮುದಾಯದ ಪ್ರಮುಖ ಓಟುಗಳು. ಈ ಓಟುಗಳು ಗೆಲುವಿನತ್ತ ಪ್ರತಿ ಅಭ್ಯರ್ಥಿಗೆ ಸೂಚಕವಾಗಿ ಪ್ರತಿ ಒಂದು ಪತಾಕೆ ಹಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಈ ಮೂರು ಜನಾಂಗಗಳು, ಇದರಲ್ಲಿ ರಮೇಶ್ jarkiholi ಅವರು ಸಹಿತ ಮುಸಲ್ಮಾನರ ಜೈನ ಸಮುದಾಯದ ಮತಗಳನ್ನು ಸೆಳೆಯಲಿಕ್ಕೆ ತಮ್ಮ ಕಾರ್ಯತಂತ್ರಗಳನ್ನು ರೂಪಿಸಿಕೊಳ್ಳುವರು. ಅದೇ ರೀತಿ ಲಕ್ಕನ್ jarkiholi ಅವರು ಕಾಂಗ್ರೆಸ್ ಪಕ್ಷದಿಂದ ಮುಸಲ್ಮಾನರ ಓಟುಗಳನ್ನು ದಾಪುಗಾಲ ಹಾಕಲಿಕ್ಕೆ, ಅವುಗಳನ್ನು ಸೆಳೆಯಲಿಕ್ಕೆ ಭಗೀರಥ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವಂತಹ ಸತೀಶ್ jarkiholi ಅವರು ಮಾಜಿ ಮಂತ್ರಿಗಳು, ಪ್ರತಿ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅವರಿಗೂ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಇನ್ನು ರಮೇಶ್ jarkiholi ಇವತ್ತು ನಾಮಪತ್ರ ಮುಗಿದ ತಕ್ಷಣ ಪ್ರತಿ ಹಳ್ಳಿಗೆ ನಾನು ಬರುತ್ತೇನೆ, ನಮಗೆ ದೂರವಾಣಿ ಮುಖಾಂತರ ಸಹಿತ ನಾನು ಬಂದು ಪ್ರಚಾರಕ್ಕೆ ನಿಮ್ಮ ಸ್ಟುಡಿಯೋದಲ್ಲಿ ಬಂದು ನಾನು ಇಂಟರ್ವ್ಯೂ ಕೊಡ್ತೇನಂತ ಹೇಳಿದ್ದು ವಿಶೇಷವಾದ ಸುದ್ದಿ ನೀವು ನೋಡಬಹುದು. ಮತ್ತೊಂದು ಪ್ರಮುಖ ಅಂಶ ಹೇಳ್ತೀನಿ. ಅಶೋಕ್ ಪೂಜಾರಿ, ಲಕ್ಕನ್ jarkiholi ಮತ್ತು ರಮೇಶ್ jarkiholi ಮೂವರ ಕಾದಾಟ ಭಾರಿ ರಣರಂಗ ಕ್ಷೇತ್ರ. ಇದರಲ್ಲಿ ಕೆಲವರು ರಾಜಕೀಯ ಪಂಡಿತರು ಏನು ಹೇಳ್ತಾರೆ, ಸಹೋದರರ ಮಧ್ಯದಲ್ಲಿ ಅಶೋಕ್ ಪೂಜಾರಿ ಪಾರಾಗಬಹುದು. ಯಾಕಂದ್ರೆ ಅಶೋಕ್ ಪೂಜಾರಿಗೆ ಮತಗಳ ಬ್ಯಾಂಕ್ ಇದೆ. ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಮತಗಳ ಮತ ಬ್ಯಾಂಕ್ ಇದೆ. ಮೂರು ಸಾರಿ ಸೋತವರು, ಮೂವತ್ತೆಂಟು, ಐವತ್ತೆರಡು, ಎಪ್ಪತ್ತೈದು ಈ ರೀತಿ ಸೋತವರು ಇವರು ಯಾರಿಗೆ ಮೈನಸ್ ಆಗ್ತಾರೆ? ಬಿಜೆಪಿಯ ಪ್ರಬಲ ಅಭ್ಯರ್ಥಿಯಾದಂಥ ಮಾಜಿ ಮಂತ್ರಿ ರಮೇಶ್ jarkiholi ಅವರಿಗೆ ಇವರು ಮೈನಸ್ ಆಗ್ತಾರೆ. ಯಾಕಂದ್ರೆ ಅಶೋಕ್ ಪೂಜಾರಿ ಅವರು ಐವತ್ತು ಅರವತ್ತು ಸಾವಿರ ಓಟ್ ತಗೊಂಡ್ರೆ ಮೈನಸ್ ರಮೇಶ್ jarkiholi ಅವರಿಗೆ, ಹತ್ತು ಸಾವಿರ ಓಟ್ ತೆಗೆದುಕೊಂಡ್ರು ಮೈನಸ್ ರಮೇಶ್ jarkiholi ಅವರಿಗೆ. ಅಶೋಕ್ ಪೂಜಾರಿ ಅವರ ಕೆಲವು ಮತ ಬ್ಯಾಂಕ್ಗಳು ಹೀಗಿವೆ, ಯಾವುದೇ ಪ್ರಭಾವ ಒತ್ತಡಕ್ಕೊಳಗಾಗದೆ, ಯಾವ ರೀತಿಯ ಆಸೆ ಆಮಿಷಕ್ಕೆ ಒಳಗಾಗದೆ ಇರುವಂತಹ ಪ್ರಬಲವಾದ ಪ್ರಮುಖವಾದ ಅವರ ನಂಬಿಕೆಯ, ಅವರ ವಿಶ್ವಾಸದ, ಅವರ ಅಭಿಮಾನಿಗಳ ಮತಗಳು ಕಟ್ಟಿಟ್ಟ ಬುತ್ತಿ ಇವೆ. ಮೊನ್ನೆ ಅವರು ನಡೆಸಿದ ಘಟನೆ, ಅವರು ಮಾಡಿದ ಪ್ರತಿಜ್ಞೆಯಿಂದ ಜನ ಅವರ ಮೇಲೆ ಮಾನವೀಯತೆ ಮತ್ತು ಅನುಕಂಪ ತೋರಿಸಿದ್ದಾರೆ. ಮೂರು ಸಲ ಸೋತಿದ್ದಾರೆ, ಈ ಸಾರಿ ಅವರಿಗೆ ಕೊನೆಗೊಂದು ಅವಕಾಶ ಕೊಡೋಣ ಅನ್ನೋದು ಒಂದು ತೀರ್ಮಾನ ಮಾಡ್ತಾ ಇದ್ದಾರೆ. ಕೆಲವು ಹಳ್ಳಿಗಳಲ್ಲಿ ನಾವು ಸಮೀಕ್ಷೆ ಮಾಡಿದಾಗ ಪಾಪ ಅಶೋಕ್ ಪೂಜಾರಿ ಮೂರು ಸಾರಿ ಸೋತಿದ್ದಾರೆ, ಈ ಸಾರಿ ಯಾಕೆ ಅವರಿಗೆ ಕೊಡಬಾರ್ದು, ಇವರು ಇಬ್ರು ಸಹೋದರರು ಬೇಡಪ್ಪ, ಅವರು ಅಶೋಕ್ ಪೂಜಾರಿ ಬೇಕು ಅನ್ನೋರು ಕೆಲವರಿದ್ದಾರೆ. ಕೆಲವರು ಏನಿದ್ದಾರೆ, ಮಾಜಿ ಮಂತ್ರಿಗಳು ರಮೇಶ್ jarkiholi ಅವರನ್ನ ಆರಿಸಿ ತಂದ್ರೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗಬಹುದು, ಅವರಿಗೆ ಒಂದು ದೊಡ್ಡ ಅಧಿಕಾರ ಸಿಗುತ್ತದೆ, ರಮೇಶ್ jarkiholi ಅವರಿಗೆ ಬೆಂಬಲ ಕೊಡೋಣ ಅಂತಾರೆ. ಈಗ ಲಕ್ಕನ್ಗೆ ಕಾಂಗ್ರೆಸ್ದಿಂದ plus point, D K Shivakumar ಬರ್ತಾ ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾ ಇದ್ದಾರೆ. ರಮೇಶ್ jarkiholi ಅವರ ಕಡು ವಿರೋಧಿಗಳಾದ ಡಿ ಕೆ ಶಿವಕುಮಾರ್, ಕುಮಾರಸ್ವಾಮಿ ಅವರು ಸಹಿತ ರಮೇಶ್ jarkiholi ಅವರನ್ನ ಇಲ್ಲಿ ಸೋಲಿಸಲಿಕ್ಕೆ ಶತಾಯ ಗತಾಯ ಪ್ರಯತ್ನಗಳನ್ನ ಮಾಡೋರಿದ್ದಾರೆ. ಯಾಕೆಂದ್ರೆ ಸರ್ಕಾರ ಸಮ್ಮಿಶ್ರ ಸರ್ಕಾರವಿದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಕುಮಾರಸ್ವಾಮಿ ಅವರ ಕುರ್ಚಿ ಬುಡಮೇಲಾಗಬೇಕಾದ್ರೆ ರಮೇಶ್ jarkiholi ಕಾರಣ, ಸರ್ಕಾರ ಬೀಳಲಿಕ್ಕೆ ಕಾರಣ ರಮೇಶ್ jarkiholi ಕಾರಣ, ಲಕ್ಷ್ಮೀ ಹೆಬ್ಬಾಳ್ಕರ ರಾಜಕೀಯ ಭವಿಷ್ಯಕ್ಕೆ ಕುಂಠಿತಗೊಳಿಸಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಹಿತ ಬಂದು ಇಲ್ಲಿ ರಮೇಶ್ jarkiholi ಅವರನ್ನ ಸೋಲಿಸಲಿಕ್ಕೆ ಅನೇಕ ಕಾರ್ಯತಂತ್ರಗಳನ್ನ ಪರಿಣಾಮಕಾರಿಯಾಗಿ ಮಾಡುವ ವಿಚಾರ ಹೊಂದಿತ್ತು. ಆದರೆ ಈಗ ಅಶೋಕ್ ಪೂಜಾರಿ ಯಾವಾಗ ಅಖಾಡ ಕೇಳಿದ ತಕ್ಷಣ ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ ಶಿವಕುಮಾರ್ ಯಾವ ತಂತ್ರಗಳನ್ನ ರೂಪಿಸುತ್ತಾರೆ? ಅಪರೋಕ್ಷವಾಗಿ ಪರೋಕ್ಷವಾಗಿ ಅಶೋಕ್ ಪೂಜಾರಿ ಅವರನ್ನು ಬೆಂಬಲಿಸ್ತಾರ, ಲಕ್ಕನ್ jarkiholi ಅವರನ್ನು ಬೆಂಬಲಿಸ್ತಾರ? ಕಾದು ನೋಡಬೇಕು ಅಂತಾರೆ. ಇವತ್ತು ಲಕ್ಷಾಂತರ ಜನರು ಲಕ್ಷ ರಮೇಶ್ jarkiholi ಅವರ ಬೆಂಬಲಿಗರು ನಾಮಪತ್ರ ಸಲ್ಲಿಸಲಿಕ್ಕೆ ತಯಾರಾಗಿ ನಿಂತಿದ್ದಾರೆ. ಅದೇ ರೀತಿ ಲಕ್ಕನ್ jarkiholi ಅವರ ಲಕ್ಷಾಂತರ ಬೆಂಬಲಿಗರು ನಾಮಪತ್ರ ಸಲ್ಲಿಸಲಿಕ್ಕೆ ತಯಾರಾಗಿದ್ದಾರೆ. ಅಶೋಕ್ ಪೂಜಾರಿ ಅವರ ಕಟ್ಟಿಟ್ಟ ಬುತ್ತಿ ಅಂತ ಅಭಿಮಾನಿಗಳ ಒಂದು ಕಾರ್ಯಕರ್ತರ ಪಡೆಯೂ ಸಹಿತ ಇಂದು ನಾಮಪತ್ರ ಸಲ್ಲಿಸಲಿಕ್ಕೆ ತಯಾರಾಗಿದ್ದಾರೆ. ಇನ್ನು ನಾಮಪತ್ರ ಹಿಂದೆ ತಗೊಳ್ಳಲಿಕ್ಕೆ ಇನ್ನೂ ಎರಡು ಮೂರು ದಿನ ಕಾಲ ಅವಕಾಶ ಇರುತ್ತೆ. ಅದರಲ್ಲೂ ಮತ್ತೆ ರಾಜಕೀಯ ತಂತ್ರಗಳನ್ನ ಹೆಣೆಯಬಹುದು. ಯಾವುದೇ ಎಷ್ಟೋ ಪ್ರಭಾವಗಳು ಅಶೋಕ್ ಪೂಜಾರಿ ಮೇಲೆ ಬರ್ಬೋದು. ನಿನ್ನೆ ನಾವು ಕೆಲವು ಬಲ್ಲ ಮೂಲಗಳಿಂದ ತಿಳಿದ ಪ್ರಕಾರ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕನಿಷ್ಠ ಐವತ್ತು ಸಾರಿ ಫೋನ್ ಮುಖಾಂತರ ಅಶೋಕ್ ಪೂಜಾರಿ ಅವರನ್ನ ಒಲಿಸಲಿಕ್ಕೆ ಭಾರಿ ಒತ್ತಡ ಮಾಡಿದರೂ ಸಹಿತ ಜಪ್ ಎನ್ನಲಿಲ್ಲ ಅಶೋಕ್ ಪೂಜಾರಿ. ಅಶೋಕ್ ಪೂಜಾರಿ ನಂಬಿದ್ದು ಸರ್ವಾಧಿಕಾರಿ ಆಡಳಿತ ಹೋಗಬೇಕು, ಭ್ರಷ್ಟಾಚಾರವನ್ನು ಹೊಡೆದೋಡಿಸಬೇಕು, ಜನತೆಯ ಕೈಗೆ ಅಧಿಕಾರ ಸಿಗಬೇಕು. ಈ ಘೋಷಣೆಯೊಂದಿಗೆ ನಾನು Gokak ತಾಲೂಕು Gokak ಮತಕ್ಷೇತ್ರ ಅಭಿವೃದ್ಧಿ ಮಾಡುತ್ತೇನೆ ಅಂತ ಘಂಟಾ ಘೋಷವಾಗಿ ಹೇಳಿದ್ದಾರೆ. ಇದರಲ್ಲಿ ಪ್ರಮುಖ ಪಾತ್ರ ವಹಿಸಲಿಕ್ಕೆ ಅಂಪೈರ್ ಆಗಿ, ನಿರ್ಣಾಯಕರಾಗಿ ಈ Gokak ಮತಕ್ಷೇತ್ರದ ರಾಜಕೀಯ ಚಿತ್ರಣವನ್ನ ಬದಲಾವಣೆ ಮಾಡಲಿಕ್ಕೆ ಬಾಲಚಂದ್ರ jarkiholi ಯಾವ ಪ್ರಮುಖ ಪಾತ್ರ ವಹಿಸುತ್ತಾರೆ ಅನ್ನೋದು ಜನತೆ ಕಾದು ನೋಡ್ತಾ ಇದೆ. ಮತದಾರರೇ, ವೀಕ್ಷಕರೇ, ಬಹಳ ಬಹಳ ಇಂಪಾರ್ಟೆಂಟ್ ಸುದ್ದಿ. ಭಾರಿ ಹೈ ವೋಲ್ಟೇಜ್ ಆಗ್ತಾ ಇದೆ. ಸಿಕ್ಸ್ಟಿ ತ್ರೀ ಕೆ ವಿ ಅಂತ ಹೇಳಿದ್ವಿ, ಒನ್ ಟೆನ್ ಅಂತ ಹೇಳಿದ್ವಿ, ಟೂ ಟ್ವೆಂಟಿ ಅಂತ ಹೇಳಿದ್ವಿ. ಯಾವಾಗ ಅಶೋಕ್ ಪೂಜಾರಿ ಬಂದ ತಕ್ಷಣ ಹೈ ವೋಲ್ಟೇಜ್ ಮರ್ಕ್ಯೂರಿ ಬಲ್ ಹಾಗೆ, ಹೈ ಮಾಸ್ಕ್ ಬಲ್ ಹಾಗೆ ಬಂದಿದ್ದಾರೆ. ಇನ್ನೇನು ಟಿ ಸಿ ಸ್ಫೋಟ ಆಗುವ ಸಂಭವ ಕಾಣ್ತಾ ಇದೆ. ಈ ಸ್ಫೋಟ ಅಂತೂ ನಿನ್ನೆನೇ ಆಯಿತು. ಇನ್ನು ನಾಮಪತ್ರ ಸಲ್ಲಿಕೆ ಆದ ನಂತರ ಮತದಾರ ಯಾವ ತಿರುವು ಪಡೆಯುತ್ತಾನೆ, ಮತದಾರ ಯಾವ ಯೋಚನೆಯಲ್ಲಿ ಮುಳುಗುತ್ತಾನೆ, ನಿಷ್ಠಾವಂತ ಕ್ಯಾಂಡಿಡೇಟು ಯಾರು ಅನ್ನೋದು ನಿರ್ಣಯ ಮಾಡಿ ಬುದ್ಧಿವಂತಿಕೆಯಿಂದ ತನ್ನ ಮತ ಚಲಾಯಿಸುತ್ತಾನೋ, ಇಲ್ಲದಿದ್ದರೆ ಯಾವುದೇ ಒತ್ತಡಕ್ಕೆ, ಪ್ರಭಾವಕ್ಕೆ, ತೋಳ್ಬಲಕ್ಕೆ, ಹಣಬಲಕ್ಕೆ ಓಟು ಹಾಕ್ತಾನೋ ಅನ್ನೋದನ್ನು ಕಾದು ನೋಡಬೇಕು ಮತ ಬಾಂಧವರೇ. ಈಗ ಮತದಾರನಿಗೆ ಬಹಳ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಕರ್ನಾಟಕ ಸರ್ಕಾರದ ನಿರ್ಣಾಯಕ ಹಂತದಲ್ಲಿ ಮತದಾರ ಇದ್ದಾನೆ ಇವತ್ತು. ಕರ್ನಾಟಕ ಸರ್ಕಾರದ ಅಳಿವು ಉಳಿವುಗಾಗಿ ರಮೇಶ್ jarkiholi ಆರಿಸಿ ಬಂದ್ರೆ ಸರ್ಕಾರ ಸುಭದ್ರ, ಆರಿಸಿ ಬರಲಿಲ್ಲ ಅಂದ್ರೆ ಸರ್ಕಾರ ಮತ್ತೆ ಬುಡಮೇಲು. ಇಲ್ಲಿ ಉಪಮುಖ್ಯಮಂತ್ರಿಯು ಚಾನ್ಸು ಇದೆ, ಅಶೋಕ್ ಪೂಜಾರಿಯ ಪ್ರಮುಖ ಪಾತ್ರವಿದೆ. ಲಕ್ಕನ್ jarkiholi ಯಾವ ತಂತ್ರಗಳನ್ನ ಹೆಣೆಯುತ್ತಾರೆ ನೋಡಬೇಕು. ವಿಷಕನ್ಯೆ ಅಂತ ಭಾಗ ಟೂ ಅಂತ ಪಿಕ್ಚರ್ ತೆಗಿತಾನಂತ ಹೇಳ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾಲು ಬಿದ್ದು ಹತ್ತು ಹತ್ತು ಮಂತ್ರಿ ಆದಂತ ರಮೇಶ್ jarkiholi ಅವರ ಬಗ್ಗೆ ಸತೀಶ್ jarkiholi ವಾಗ್ದಾಳಿ ಮಾಡ್ತಾರೆ. ಯಾವ ತಿರುವು ಪಡೆಯುತ್ತೆ? ಪ್ರತಿಯೊಬ್ಬರು ಆರೋಪ ಪ್ರತ್ಯಾರೋಪಗಳು ತಾರಕ್ಕೇರ್ತವೆ, ಕೌಟುಂಬಿಕ ವಿಷಯಗಳಿಗೂ ಬೀದಿಗೆ ಬರ್ತಾ ಇದ್ದಾವೆ, ಜನರಿಗೆ ಮತದಾರನಿಗೆ ಆಹಾರ ಆಗ್ತಾ ಇದೆ, ಮಾಧ್ಯಮದವರಿಗೆ ದೈನಂದಿನ ಹೈ ವೋಲ್ಟೇಜ್ ನ್ಯೂಸ್ಗಳು ಸಿಗ್ತಾ ಇದ್ದಾವೆ. ಇದರಿಂದ ಪ್ರಖರವಾದ ಜನರಿಗೆ ದೈನಂದಿನ ಮುದ್ರಣ ಮಾಧ್ಯಮ ಬಿಟ್ಟು ದೃಶ್ಯ ಮಾಧ್ಯಮಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಇದನ್ನು ವೀಕ್ಷಕರೇ ನೀವು ಗಮನಿಸಬೇಕು. ಇದರಲ್ಲಿ Gokak ಮತಕ್ಷೇತ್ರ ಯಾವ ಕ್ಷೇತ್ರದಲ್ಲಿ ಮುನ್ನಡೆದಿದೆ, ಅನೇಕ ಕೈಗಾರಿಕೆಗಳಾಗಬೇಕು, ಅನೇಕ ಕಾಲೇಜ್ಗಳಾಗಬೇಕು, ಸರ್ಕಾರಿ ಪಾಲಿಟೆಕ್ನಿಕ್ ಆಗಬೇಕು, ಮೆಡಿಕಲ್ ಕಾಲೇಜ್ಗಳಾಗಬೇಕು, ಇಂಜಿನಿಯರಿಂಗ್ ಕಾಲೇಜ್ಗಳಾಗಬೇಕು, B B A M B A ಕಾಲೇಜ್ಗಳಾಗಬೇಕು, electronic automobile, I T I ಅಂತ ಪ್ರಮುಖ ಸರ್ಕಾರಿ ಕಾರ್ಖಾನೆಗಳಾಗಬೇಕು. ಎರಡು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ನಿರುದ್ಯೋಗಿಗಳಿಗೆ ಕೈಗಾರಿಕೆಗಳನ್ನ ಮಾಡಿದರೆ ಅಂಥವರಿಗೆ ನಾವು ಮತ ಕೊಡ್ತೇವೆ ಅಂತ ಕೆಲವು ಮತದಾರರು ನಮ್ಮ ನಂಬರ್ ಒನ್ ಚಾನಲ್ಗೆ ಹೇಳಿದ್ದಾರೆ. ಯಾಕಂದ್ರೆ ಅಗ್ರಿಕಲ್ಚರ್ದಲ್ಲಿ, ಕೃಷಿಯಲ್ಲಿ Gokak ತಾಲೂಕು ಮುಂದಿದೆ. ಸಕ್ಕರೆ ನಾಡದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ Gokak ತಾಲೂಕು ಕಬ್ಬು ನುರಿಸುವಲ್ಲಿ, ಕಬ್ಬು ಕೊಳಿಸುವಲ್ಲಿ ರೈತಾಪಿ ಜನರು ಹೆಚ್ಚಿಗೆ ಇಲ್ಲಿ ವಾಸ ಮಾಡುವಂಥ ನೀರಾವರಿ ಕ್ಷೇತ್ರ ಬೆಳಗಾವಿ ಜಿಲ್ಲೆಯಲ್ಲಿ ಅಂದರೆ Gokak ತಾಲೂಕು. ಇವರಿಗೆ ಎಲ್ಲ ರೀತಿಯ ಸವಲತ್ತುಗಳು ಇದ್ದರೂ ಕಾರ್ಖಾನೆ ನಿರುದ್ಯೋಗಿಗಳಿಗಿಲ್ಲ. ಶೈಕ್ಷಣಿಕವಾಗಿ ಕಲಿಯಲಿಕ್ಕೆ ನಾವು ಬೆಳಗಾವಿ, ಬೆಂಗಳೂರು ಆ ಕಡೆ ಅಲೆದಾಡಬೇಕಾಗ್ತದೆ. ಇವೆಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಂತ ಶಾಸಕ ಅಶೋಕ್ ಪೂಜಾರಿ ಇರ್ಬೋದು, ರಮೇಶ್ jarkiholi ಇರ್ಬೋದು, ಲಕ್ಕನ್ jarkiholi ಇರ್ಬೋದು, ಅವರು ತಮ್ಮ ಲಿಖಿತವಾದ ಪ್ರಣಾಳಿಕೆ ಮುಖಾಂತರ ನಮಗೆ ಯಾರು ಇದನ್ನು ಮಾಡಿಕೊಡ್ತಾರೆ ಅವರಿಗೆ ನಮ್ಮ ಮತ ಮೀಸಲಿಟ್ಟಿದ್ದೇವೆ ಅಂತ ಘಂಟಾ ಘೋಷವಾಗಿ ಹೇಳುತ್ತಾರೆ. ತಿರುವು ಪಡಿತಾ ಇದೆ, ಕಾವು ಏರ್ತಾ ಇದೆ. ಇವತ್ತು ಗೋಕಾಕದಲ್ಲಿ ಜಾತ್ರೆಯ ರೂಪದಲ್ಲಿ ಎಲ್ಲರೂ ತಮ್ಮ ನಾಮಪತ್ರಗಳನ್ನ ಸಲ್ಲಿಸಿ ಹೋಗ್ತಾ ಇದ್ದಾರೆ. ಅವರಿಗೆ ಒಂದು ಸೂಚನೆ ಕೊಡ್ತೇನೆ ನಂಬರ್ ಒನ್ ಚಾನಲ್ ಮುಖಾಂತರ, ದಯವಿಟ್ಟು ಯಾರು ಗಲಾಟೆ ಮಾಡದೆ, ತಮ್ಮ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳದೆ, ಪೊಲೀಸರೊಂದಿಗೆ ಸಹಕಾರ ಕೊಟ್ಟು ಎಲ್ಲರೂ ಶಾಂತವಾಗಿ ತಮ್ಮ ತಮ್ಮ ಹಕ್ಕುಗಳನ್ನು ಮಂಡಿಸಿ ನಾಮಪತ್ರ ಸಲ್ಲಿಸಿ ಯಾರಿಗೂ ಅಪಘಾತವಾಗದಂತೆ, ಅಹಿತಕರ ಘಟನೆಯಾಗದಂತೆ ಎಲ್ಲರೂ ನಗನಗ್ತಾ ತಮ್ಮ ಮನೆ ಸೇರಿದರೆ ಅದು ಗೋಕಾಕಕ್ಕೆ ಕೀರ್ತಿ ತಂದಂಗಾಗುತ್ತೆ. ನಮ್ಮ ಪೊಲೀಸ್ ಇಲಾಖೆಗೆ, ಮಾನ್ಯ ಎಸ್ ಪಿ ಅವರಿಗೆ, ಇವರೆಲ್ಲರಿಗೂ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ಕಾಣಿಕೆ ಕೊಟ್ಟಂತಾಗುತ್ತದೆ. ಅವರು ನಿಟ್ಟುಸಿರು ಬಿಟ್ಟಂಗಾಗುತ್ತೆ. ಯಾಕಂದ್ರೆ ಉದ್ಯೋಗ ಮಾಡೋರು ಅವರು, ನಮ್ಮನ್ನು ಕಾನೂನನ್ನು ರಕ್ಷಣೆ ಮಾಡಲಿಕ್ಕೆ ನಾವು ನಮ್ಮದೇ ತಯಾರಿ ಅಂತ ಮಾಡ್ಕೋಬೇಕು, ನಾವು ಕಾನೂನಿನ ಅರಿವನ್ನು ಪಡ್ಕೋಬೇಕು. ಇವೆಲ್ಲ ರೀತಿಯಿಂದ ಶಾಂತ ರೀತಿಯಿಂದ ನಾಮಪತ್ರ ಆದ ನಂತರ ಚುನಾವಣೆಯು ಶಾಂತ ರೀತಿ ಮಾಡುವಂತೆ ನಾನು ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಕೈ ಮುಗಿದು ಬೇಡುತ್ತೇನೆ. ನನ್ನ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿಮ್ಮ ಚಾನಲ್, ನಿಮ್ಮ ಆಸ್ತಿ. ಇಷ್ಟು ಮಹತ್ವವಾದ ಸುದ್ದಿ, ನಾಮಪತ್ರ ಸಲ್ಲಿಸುವ ದೃಶ್ಯ ನಾನು ಸಾಯಂಕಾಲ ಹೇಳ್ತೀನಿ. ನಮಸ್ಕಾರ.